ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಒಂದು ಊರಿನಲ್ಲಿ ಒಬ್ಬ ಕಡು ಬಡವನಿದ್ದ. ದಿನ ಕಾಡಿಗೆ ಹೋಗಿ ಸೌದೆಯನ್ನು ಕಡಿದು ಮಾರಿ ತನ್ನ ಜೀವನವನ್ನು ನಡೆಸುವುದು ಅವನ ಒಂದು ವೃತ್ತಿಯಾಗಿತ್ತು. ಅವನಿಗೆ ಮೂರು ಜನ ಸುಂದರವಾದ ಹೆಣ್ಣು ಮಕ್ಕಳು ಇದ್ರು. ಅವರಲ್ಲಿ ಕೊನೆಯವಳು ಅತಿ ಸೌಂದರ್ಯವತಿ ಹಾಗೂ ಬುದ್ಧಿವಂತಳು ಆಗಿದ್ದಳು. ಒಮ್ಮೆ ಆತ ಕಾಡಿನಲ್ಲಿ ಸೌದೆಯನ್ನು ಕಡಿಯುತ್ತಾ ಯಾವಾಗಿನಗಿಂತ ಸ್ವಲ್ಪ ದಟ್ಟ ಕಾಡಿನಲ್ಲಿ ಮುಂದಕ್ಕೆ ಹೋಗಿದ್ದ. ಅವನು ಮರ ಕಡಿಯುತ್ತಾ ಇದ್ದಾಗ ಎಲ್ಲಿಂದಲೋ ಒಂದು ದೊಡ್ಡ ಕರಡಿ ಒಂದು ಇವನ ಕೊಡಲಿಯನ್ನು ಕಿತ್ತುಕೊಂಡು, ಯಾರು ನಿನಗೆ ಇಲ್ಲಿ ಸೌದೆಯನ್ನು ಕಡಿಯಲು ಅನುಮತಿ ಕೊಟ್ಟಿದ್ದು ಎಂದು ಕೇಳಿತು. ಇದು ನನ್ನ ಕಾಡು, ನನ್ನ ಅನುಮತಿ ಇಲ್ಲದೆ ಇಲ್ಲಿ ಒಂದು ಹುಲ್ಲು ಕಡ್ಡಿಯು ಕೂಡ ಅಲುಗಾಡುವುದೇ ಇಲ್ಲ ಎಂದು ಕೂಗಿತು. ಮೊದಲೇ ಕರಡಿ, ಅದು ಅಲ್ಲದೆ ಮಾತನಾಡುತ್ತಿದೆ ಅಲ್ಲ ಎಂದು ಸೌದೆಯ ಕಡಿಯುವವನಿಗೆ ಒಂದು ಕ್ಷಣ ದಿಗಿಲು ಭಯವಾಯಿತು. ನೀನು ನನ್ನ ಪ್ರದೇಶದ ಸೌದೆಯನ್ನೆಲ್ಲ ನನ್ನ ಅಪ್ಪಣೆ ಇಲ್ಲದೆ ಕದ್ದು ತೆಗೆದುಕೊಂಡು ಹೋಗುತ್ತಿದ್ದೀಯಾ, ಅದಕ್ಕೆ ನೀನು ಈಗ ನಿನ್ನ ಪ್ರಾಣವನ್ನು ಕೊಡಬೇಕು ಎಂದು ಕರಡಿ ಹೇಳಿತು. ಓಹೋ, ನಾನು ಸೌದೆ ಮಾರಿ ಬಂದ ದುಡ್ಡಿನಿಂದ ನನ್ನ ಜೀವನವನ್ನು ಸಾಗಿಸುತ್ತಾ ಇದ್ದೇನೆ ಹಾಗೂ ನನ್ನ ಮೂವರು ಹೆಣ್ಣು ಮಕ್ಕಳನ್ನು ಸಾಕುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನೀನು ನನ್ನನ್ನು ಕೊಂದರೆ ನನ್ನ ಹೆಣ್ಣು ಮಕ್ಕಳು ಅನಾಥರಾಗುತ್ತಾರೆ ಹಾಗೂ ಹಸಿವಿನಿಂದ ಸಾಯುತ್ತಾರೆ. ನಾನು ಇನ್ನು ಮುಂದೆ ಈ ಕಾಡು ಕಡೆ ಬರುವುದಿಲ್ಲ ಎಂದು ಅದಕ್ಕೆ ಒಂದು ಕ್ಷಣ ಯೋಚಿಸಿದ ಕರಡಿ, ಸರಿ, ಹಾಗಾದರೆ ನಿನ್ನನ್ನು ಕ್ಷಮಿಸಬೇಕೆಂದರೆ ಹಾಗೂ ನಿನ್ನನ್ನು ಜೀವಂತವಾಗಿ ಬಿಡಬೇಕು ಎಂದರೆ ನೀನು ನಿನ್ನ ಮೂವರ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನು ನನಗೆ ಕೊಟ್ಟು ಮದುವೆ ಮಾಡಿ ಕೊಡಬೇಕು ಎಂದಿತು. ಸೌದೆ ಮಾರುವವನಿಗೆ ಏನು ಉತ್ತರ ಕೊಡಬೇಕು ಗೊತ್ತಾಗುತ್ತಾ ಇಲ್ಲ. ನಾನು ಸತ್ತು ನನ್ನ ಮಕ್ಕಳ ಅನಾಥವಾಗುವುದಕ್ಕಿಂತ ಯಾರಿಗಾದರೂ ಒಬ್ಬರನ್ನು ಮಗಳ ಈ ಕರಡಿಯೇ ಮದುವೆ ಮಾಡಿಕೊಟ್ಟರೆ ಜೀವ ಉಳಿಯುತ್ತದೆ. ಸದ್ಯಕ್ಕೆ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಬಹುದು. ಹಾಗೇ ಆಗಲಿ ಎಂದನು.
ಸರಿ, ಹಾಗಾದ್ರೆ ನಾನು ನಾಳೆ ಇಲ್ಲಿ ಕಾದಿರುತ್ತೇನೆ. ತಪ್ಪದೆ ನೀ ನಿನ್ನ ಮಗಳೊಂದಿಗೆ ಬರಬೇಕು. ಕೊಟ್ಟ ಮಾತಿಗೆ ತಪ್ಪಬಾರದು ಎಂದಿತು. ಆಗಲಿ ಎಂದು ಅಲ್ಲಿಂದ ಹೊರಟನು. ಮನೆಗೆ ಬಂದ ಸೌದೆ ಮಾರುವವನು ತನ್ನ ಹೆಣ್ಣು ಮಗಳನ್ನು ಕರೆದು ನಡೆದ ಕಥೆಯನ್ನೆಲ್ಲ ಹೇಳಿದನು. ಇದನ್ನು ಕೇಳಿದ ದೊಡ್ಡ ಹೆಣ್ಣು ಮಕ್ಕಳಿಬ್ಬರು ಆ ಕರಡಿಯನ್ನು ಮದುವೆಯಾಗುವ ಬದಲು ಸಾಯುವುದೇ ಮೇಲು ಎಂದು ತಮ್ಮಿಂದ ಆ ಕರಡಿಯನ್ನು ಮದುವೆಯಾಗುವುದು ಸಾಧ್ಯವಿಲ್ಲ ಎಂದರು
ಹೇಳಿದರು. ಮೂರನೆಯ ಮಗಳು ಮುಂದೆ ಬಂದು, ನಾನು ಆ ಕರಡಿಯನ್ನು ಮದುವೆಯಾಗುತ್ತೇನೆ, ನೀವು ಕೊಟ್ಟ ಮಾತನ್ನು ಉಳಿಸುತ್ತೇನೆ ಎಂದು ಅವಳು ಮರುದಿನ ಬೆಳಗ್ಗೆ ಎದ್ದು ತಂದೆ ಹಾಗೂ ಕಿರಿಯ ಮಗಳು ಕಾಡಿನ ಕಡೆಗೆ ಹೊರಟರು ಹಾಗೂ ಸಿದ್ಧರಾಗಿದ್ದರು. ಊರಿನೆಲ್ಲ ಈ ಸುದ್ದಿ ಹರಡಿ ಎಲ್ಲರೂ ಸೌದೆ ಮಾರುವವನಿಗೆ ಹಾಗೂ ಆತನ ಮಗಳಿಗೆ ತಲೆಯೇ ಕೆಟ್ಟಿರಬೇಕು ಎಂದು ಮಾತನಾಡಿಕೊಳ್ಳುತ್ತಾ ಇದ್ದರು. ಇದನ್ನೆಲ್ಲ ತಲೆಗೆ ಹಾಕಿಕೊಳ್ಳದೆ ತಂದೆ ಮಗಳು ಇಬ್ಬರು ಕಾಡಿನ ಹಾದಿಯನ್ನು ಹಿಡಿದರು.
ತಂದೆ ಮಗಳನ್ನು ಕಂಡ ಕರಡಿಗೆ ಇಲ್ಲಿಲ್ಲದ ಖುಷಿ ಆಯಿತು. ಕರಡಿಯನ್ನು ಕಂಡ ಹುಡುಗಿ ಓ ಕರಡಿ, ನನ್ನ ತಾಯಿ ಯಾವಾಗಲೂ ದೇವರು ಮಾಡಿದ ನಿಯಮಗಳನ್ನು ಮೀರಬಾರದು ಎಂದು ಹೇಳ್ತಾ ಇದ್ದಳು. ಹಾಗಾಗಿ ನಾನು ನಿನ್ನೊಂದಿಗೆ ಶಾಸ್ತ್ರೋಕ್ತವಾಗಿ ಮದುವೆಯಾಗಲು ಬಯಸುತ್ತೇನೆ ಎಂದಳು. ಅದಕ್ಕೆ ಕರಡಿ ಹಾಗೆ ಆಗಲಿ, ಆದರೆ ಪುರೋಹಿತ ಮಾಡುವವರು ಯಾರು ಎಂದಿತು. ಅದಕ್ಕೆ ಆಕೆಯ ತಂದೆ ನಾನು ಊರಿಗೆ ಹೋಗಿ ಪುರೋಹಿತರನ್ನು ತರುತ್ತೇನೆ ಎಂದು ಊರಿನ ಕಡೆಗೆ ಹೋಗಿ ಪುರೋಹಿತರನ್ನು ಕರೆ ತಂದನು. ಇವನ ಹಿಂದೆ ಊರಿನಲ್ಲಿ ಕೆಲವರು ಕರಡಿಯ ಜೊತೆ ಮದುವೆಯನ್ನು ನೋಡಲು ಬಂದ್ರು. ಶಾಸ್ತ್ರೋಕ್ತವಾಗಿ ಮದುವೆಯನ್ನು ನಡೆದ ತಾಳಿ ಕಟ್ಟುತ್ತಾ ಇದ್ದಂತೆ ಕರಡಿಯ ಜಾಗದಲ್ಲಿ ಒಬ್ಬ ಸುಂದರ ಯುವಕ ಪ್ರತ್ಯಕ್ಷನಾಗಿದ್ದ. ಅಲ್ಲದೆ ಅಲ್ಲಿಂದ ಕಾಡೆಲ್ಲ ಮಾಯವಾಗಿ ಸುಂದರ ಅರಮನೆಯೊಂದು ಪ್ರತ್ಯಕ್ಷವಾಗಿತ್ತು. ಇದನ್ನು ಕಂಡ ಅಲ್ಲಿದ್ದವರಿಗೆ ಎಲ್ಲ ಆಶ್ಚರ್ಯವಾಯಿತು. ಹುಡುಗಿ ತನ್ನ ಕಣ್ಣುಗಳನ್ನು ತಾನೇ ನಂಬದಾದಳು. ಆಗ ಆ ಯುವಕ ತಾನೊಬ್ಬ ರಾಜಕುಮಾರನು ಎಂದು ಒಬ್ಬ ಋಷಿಗೆ ತೊಂದರೆ ಕೊಟ್ಟಿದ್ದರಿಂದ ಅವರ ಶಾಪದಿಂದ ಕರಡಿಯಾಗಿದೆ. ಯಾವುದಾದರೂ ಸುಂದರ ಹುಡುಗಿ ನಿನ್ನನ್ನು ಮದುವೆಯಾದರೆ ನೀನು ಮೊದಲಿನಂತಾಗುತ್ತೆ ಎಂದು ಹೇಳಿದ್ರು. ಈ
ಈ ಸುದಿನ ಇಂದು ಬಂದಿದೆ ಎಂದು ಹೇಳಿದನು. ಸೌದೆ ಮಾರುವವನ ಆನಂದಕ್ಕೆ ಪಾರವೇ ಇಲ್ಲವಾಗಿತ್ತು. ಅಪ್ಪನನ್ನು ಕರಡಿಗೆ ಕೊಟ್ಟು ಮಾತನ್ನು ಉಳಿಸಲು ಹಿಂದೆ ಮುಂದೆ ನೋಡದ ಕರಡಿಯನ್ನು ಮದುವೆಯಾಗಲು ಒಪ್ಪಿಕೊಂಡ ಹುಡುಗಿಗೆ ಅದೃಷ್ಟ ಬಂದೊಲಿತು. ಅವಳ ಒಳ್ಳೆತನಕ್ಕೆ ತಕ್ಕ ಬಹುಮಾನ ಸಿಕ್ಕಿತು. ಈ ಕಥೆಯು ಒಂದು ಪೂರ್ತಿ ಕೇಳಿದರೆ ಇದರ ಸಾರಾಂಶ ಏನು ಅಂತ ತಿಳಿಯುತ್ತದೆ ಸ್ನೇಹಿತರೆ. ಹಾಗೆ ಮತ್ತೆ ಮತ್ತೆ ಮುಂದಿನ ಕಥೆಯಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೂ thank you. ನಿಮ್ಮ ಸಹಕಾರ ಬಹಳ ಮುಖ್ಯವಾಗಿದೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.